ನಿಮಗೆ ಪ್ರಶ್ನೆ ಕೊಟ್ಟಿದ್ದೆ ನಾನು, ಕೆಳಗಿನ ಯಾವ ಪ್ರತಿಕ್ರಿಯೆಯಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುವುದಿಲ್ಲ ಅಂತ. ನೀವು ಈ ಥರದ ಪ್ರಶ್ನೆಗಳನ್ನು ಕೇಳಿದಾಗ ಅಲ್ಲಿ ಆಪ್ಷನ್ಸ್ಗಳು ತಪ್ಪಾಗಿದ್ದರೆ ಅಥವಾ ಸರಿಯಾದಂತಹ ಆನ್ಸರನ್ನು ಅಲ್ಲಿ ಕೆಳಗಡೆಗೆ ಆಪ್ಷನ್ಗೆ ಕೊಡಲಿಲ್ಲ ಅಂತಾದರೆ ಧೈರ್ಯವಾಗಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಬೇಕು. ಇದು ಆನ್ಸರ್ನಲ್ಲಿ ಆನ್ಸರ್ ಕೊಡಬೇಕಾದಂತಹ ಆಪ್ಷನ್ಸ್ ಅಲ್ಲಿ ಇಲ್ಲ ಹೇಳುವಂಥದ್ದು. ನಾನು ಬೇಕು ಅಂತಲೇ ಆ ರೀತಿ ಕೊಟ್ಟದ್ದು. ನಿಮಗೆ ಎಕ್ಸಾಮಲ್ಲಿಯೂ ಹಾಗೆ ಬರ್ತದೆ. ಕ್ವಶನ್ಸ್ ನಿಮಗೆ ಈ ಕ್ವಶನ್ ಕೊಟ್ಟಿರ್ತಾರೆ, ಅದರಲ್ಲಿ ಆಪ್ಷನ್ಸ್ ಯಾವುದೋ ಒಂದು ಸರಿ ನಿಜವಾದ ಸರಿ ಇರ್ತದೆ, ಅದನ್ನು ಅದು ನಿಮಗೆ ಕೀ ಆನ್ಸರಿಗೆ ಆಗುವಾಗ ನಿಮಗೆ ಅದು ತಪ್ಪು ಅಂತ ಕೊಟ್ಟಿರ್ಬೋದು. ಇಂತಹ ಸಂದರ್ಭದಲ್ಲೆಲ್ಲ ನಿಮಗೆ ಹೇಳುವಂತಹ ಒಂದು ಧೈರ್ಯ ಬೇಕು. ನೀವು ಇಮ್ಮಿಡಿಯೇಟಾಗಿ ಇಲ್ಲ ಇದಕ್ಕೆ ಇಂಥದ್ದು ಆನ್ಸರ್ ಅಂತ ಹೇಳುವಂಥದ್ದು ಆಗಬೇಕು. ಅದು ಬಿಟ್ಟುಕೊಂಡು ಅದಲ್ವ ಏನೋ ಇದಲ್ವ ಏನೋ ಅಂತ ಸಂಶಯ ಖಂಡಿತ ಬೇಡ. ಇಲ್ಲಿ ನಾನೇನು ಮಾಡಿದ್ದೆ, ಕೆಳಗಿನ ಯಾವ ಪ್ರತಿಕ್ರಿಯೆಯಲ್ಲಿ ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುವುದಿಲ್ಲ ಅಂತ ಕ್ವಶನ್ ಕೊಟ್ಟು, ಒಂದನೇದಾಗಿ ಸತು ಲೋಹವನ್ನು ದುರ್ಬಲಗೊಳಿಸಿದ ಸಲ್ಫ್ಯೂರಿಕ್ ಆಮ್ಲದೊಂದಿಗೆ ಹಾಕಿದೆ ಅಥವಾ ಅದರ ಪ್ರತಿಕ್ರಿಯೆ ಅಂತ ಕೊಟ್ಟಿದೆ. ಅಲ್ಲಿ ಖಂಡಿತವಾಗಿ ಹೈಡ್ರೋಜನ್ ಬಿಡುಗಡೆ ಆಗ್ತದೆ, ಅದು ಆಪ್ಷನ್ ಸರಿ. ಅಲ್ಲಿ ಪ್ರಶ್ನೆ ಕೇಳಿದ್ದೇನು, ಯಾವುದರಲ್ಲಿ ಬಿಡುಗಡೆ ಆಗುವುದಿಲ್ಲ ಅಂತ ಹೇಳಬೇಕು ಅಂತ. ಎರಡನೇ ಆಪ್ಷನ್ ನಾನೇನು ಕೊಟ್ಟಿದ್ದೆ, ಪ್ಲಾಸ್ಟರ್ ಆಫ್ ಪ್ಯಾರಿಸನ್ನು ನೀರಿಗೆ ಹಾಕಿದೆ ಅಥವಾ ಸ್ವಲ್ಪ ನೀರಿನೊಂದಿಗೆ ಬೆರೆಸಿದೆ ಅಂತ. ಅಲ್ಲಿ ಖಂಡಿತವಾಗಿ ಹೈಡ್ರೋಜನ್ ಉತ್ಪತ್ತಿ ಆಗುವುದಿಲ್ಲ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಹೇಳಿದರೆ C A S O four ಅರ್ಧ ಎಚ್ ಟು ಒ ಅಲ್ವಾ. ಅದನ್ನು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಕಲಸಿದ ಕೂಡಲೇ ಅದು ಮತ್ತೆ ಗಟ್ಟಿ ಆಗ್ತದೆ, ಬ್ಯಾಂಡೇಜ್ಗೆಲ್ಲ ಹಾಕೋದು. ಹಾಗಾಗಿ ಆಯಿತು, ಅದು ನಿಮ್ಮ ಕರೆಕ್ಟ್ ಆನ್ಸರ್ ಆಗಬೇಕಲ್ಲಿ ನೀವು ಆಪ್ಷನ್ ಅದನ್ನು ಹಾಕಬೇಕಿತ್ತು, ನಾನು ಹಾಕಿರಲೇ ಇಲ್ಲ. ಓಕೆ, ಅದು ಬಿ ಅಲ್ವಾ. ಸಿ ಅಲ್ಲಿ ಏನು ಕೊಟ್ಟಿದ್ದೆ ನಾನು, ಸೋಡಿಯಂ ಹೈಡ್ರಾಕ್ಸೈಡನ್ನು ಸತುವಿನ ಜೊತೆಗೆ ಕಾಯಿಸಿದೆ ಅಂತ. ಖಂಡಿತವಾಗಿ ಸೋಡಿಯಂ ಹೈಡ್ರಾಕ್ಸೈಡ್ನ ಜೊತೆಗೆ ಸತುವನ್ನು ಹಾಕಿದ ತಕ್ಷಣ ಅಲ್ಲಿ ಹೈಡ್ರೋಜನ್ ಬಿಡುಗಡೆ ಆಗೋದಿಲ್ಲ, ಬದಲಾಗಿ ಅದನ್ನು ಸ್ವಲ್ಪ ಕಾಯಿಸಬೇಕಾಗ್ತದೆ. ಓಕೆ, ಹಾಗಾಗಿ ಅದು ಆಪ್ಷನ್ಸ್ ಸರಿಯಾದದ್ದೇ ಅಲ್ವಾ, ಹಾಗಾಗಿ ಅದು ನಿಮ್ಮ ಆನ್ಸರ್ ಅಲ್ಲ. ಇನ್ನೊಂದು ಕೊಟ್ಟದ್ದು ನಾನು ನೀರಿನೊಂದಿಗೆ ಪೊಟ್ಯಾಸಿಯಂ ಲೋಹದ ವರ್ತನೆ ಅಂತ. ಸೋಡಿಯಮ್ಮು ಪೊಟ್ಯಾಸಿಯಮ್ ಎರಡೂ ಕೂಡ ನೀರಿನ ಜೊತೆಗೆ ವರ್ತಿಸ್ತದೆ ಮತ್ತು ಹೈಡ್ರಾಕ್ಸೈಡ್ ಮತ್ತು ಜಲಜನಕವನ್ನು ಬಿಡುಗಡೆ ಮಾಡ್ತದೆ. ಅಂದರೆ ಪೊಟ್ಯಾಸಿಯಂ ಏನು ಮಾಡಿತು, ನೀರಿನೊಂದಿಗೆ ವರ್ತಿಸಿ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಉತ್ಪತ್ತಿ ಆಯಿತು, ಪ್ಲಸ್ ಜಲಜನಕ ಬಿಡುಗಡೆ ಆಯಿತು. ಓಕೆ, ಹಾಗಾಗಿ ನಿಮ್ಮ ಆಪ್ಷನಲ್ಲಿ ಬಿ ಇರಬೇಕಿತ್ತು ನಿಮ್ಮ ಆನ್ಸರ್. ನಾನಲ್ಲಿ ಬಿಯ ಆಪ್ಷನನ್ನೇ ಕೊಡಲಿಲ್ಲ. ಅಂತಹ ಸಂದರ್ಭವನ್ನು ನೀವು ಖಂಡಿತವಾಗಿ ಧೈರ್ಯವಾಗಿ ಇದು ಆನ್ಸರ್ ಅಂತ ಹೇಳುವಂಥದ್ದು ನಿಮ್ಮಲ್ಲಿ ಕನ್ಫರ್ಮ್ ಆಗಿ ನೀವು ಹೇಳುವ ಹಾಗೆ ಆಗಬೇಕು. ಅದಕ್ಕೋಸ್ಕರ ನಾನು ಈ ಪ್ರಶ್ನೆಯನ್ನು ಹಾಕಿದ್ದು, ಈ ವಿಡಿಯೋವನ್ನು ಮಾಡಿದ್ದು. Thank you.